ನಾನಿವತ್ತು ಒಂದು ಸ್ಪೆಷಲ್ ಗೊಜ್ಜನ್ನು ಮಾಡ್ತಾ ಇದ್ದೇನೆ. ಇದನ್ನು ಇದರಿಂದ ಮಾಡಿದ್ದು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ನಾನು ಇದನ್ನು ನೋಡಿ ಇಲ್ಲಿ ಕಿತ್ತಳೆ ಸಿಪ್ಪೆಯಿಂದ ಮಾಡುವ ಅಂತ ಕಿತ್ತಳೆ ಹಣ್ಣು ತಗೊಂಡಿದ್ದೇನೆ. ಇದನ್ನು ನಾವು ಮಾಡಬೇಕಾದ್ರೆ ಮೊದಲೇ ಒಂದು ಸತಿ ಚೆನ್ನಾಗಿ ತೊಳ್ಕೊಳ್ಬೇಕು. ಸಿಪ್ಪೆ ತೆಗೆದ ನಂತರ ತೊಳೆಯುವುದಕ್ಕಿಂತ ಇಡೀ ತೊಳೆದ್ರೆ ನಮಗೆ ಈಸಿಯಾಗಿ ಅದರ ಏನಾದರೂ ಕೊಳೆ ಇದ್ದರೆ ಹೋಗ್ತದಲ್ಲ. ನೋಡಿ, ಚೆನ್ನಾಗಿ ತೊಳೆದ ನಂತರ ಇದರದ್ದು ಸಿಪ್ಪೆಯನ್ನು ತೆಗೆಯುವ, ಹಣ್ಣನ್ನು ಬೇರೆ ಮಾಡುವ. ಇದರ ಮೇಲೆ ಸ್ವಲ್ಪ ದಪ್ಪ ಇರ್ತದಲ್ಲ, ಅದನ್ನು ಹಾಕಬೇಕು ಅಂತಿಲ್ಲ. ಈ ಸಿಪ್ಪೆಯನ್ನು ತೆಗಿಲಿಕ್ಕೆ ಚೆನ್ನಾಗಿ ಬರ್ತದೆ. ನೀವು ಇದೇ ಹಣ್ಣಲ್ಲೇ ಆಗಬೇಕು ಅಂತಿಲ್ಲ, ಆರೆಂಜ್ ಬರ್ತದೆ ಅಲ್ಲ, ಅದರಲ್ಲಿ ಕೂಡ ಮಾಡ್ಬೋದು. ಇದು ನಾನಿಲ್ಲಿ ಕಿತ್ತಳೆ ಸಿಪ್ಪೆಯಿಂದ ಮಾಡಿದ್ದು. ಇದು ಜಾಸ್ತಿ ಹಾಕಬಾರ್ದು, ಕಹಿ ಬರ್ತದೆ. ನಾನು ಒಂದೇ ಹಣ್ಣಲ್ಲಿ ಇಲ್ಲಿ ಮಾಡೋದು. ನೋಡಿ, ಇದರ ಒಳಗಿನಲ್ಲಿ ಈ ರೀತಿ ಬಿಳಿ ಬಿಳಿ ಬರ್ತದಲ್ಲ, ಅದನ್ನೆಲ್ಲ ತೆಗಿಬೇಕು. ಇಲ್ಲಾಂದರೆ ನಿಮಗೆ ಕಹಿ ಸ್ವಲ್ಪ ಜಾಸ್ತಿ ಆಗ್ತದೆ. ಅದಕ್ಕೋಸ್ಕರ ಈ ರೀತಿ ಚಾಕು ಸಹಾಯದಿಂದ ಬೇಕಾದರೆ ತೆಗೆದುಕೊಳ್ಬೋದು. ನಾನು ಸ್ವಲ್ಪ ಸ್ವಲ್ಪ ತೆಗೆದದ್ದು. ನಿಮಗೆ ತುಂಬ ಕಹಿ ಬೇಡ ಅಂತ ಇದ್ದರೆ ಅದನ್ನು ನೀಟಾಗಿ ನೀವು ತೆಗೆದು ಯೂಸ್ ಮಾಡ್ಕೊಳ್ಬೋದು. ನೋಡಿ, ನಾನು ಸ್ವಲ್ಪ ಸ್ವಲ್ಪ ತೆಗೆದು ಈ ರೀತಿ ಸಿಪ್ಪೆಯನ್ನು ರೆಡಿ ಮಾಡಿ ಇಟ್ಕೊಂಡೆ. ಇನ್ನು ಇದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ತುಂಬ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಬೇಗ ಫ್ರೈ ಆಗ್ತದೆ. ಮತ್ತು ಇದನ್ನು ಬೇಯಿಸಲಿಕ್ಕೆಲ್ಲ ತುಂಬ ಇಲ್ಲ, ಎಣ್ಣೆಯಲ್ಲಿ ಫ್ರೈ ಆದರೆ ಸಾಕಿದು. ನೋಡಿ, ನಾನು ಇಷ್ಟು ಚಿಕ್ಕದಾಗಿ ಕಟ್ ಮಾಡ್ತಿದ್ದೇನೆ. ಇದೇ ರೀತಿ ನೀವು ಮಾಡೋದಾದರೆ ಇಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು ಮೊದಲಿಗೆ. ಇದರ ಜೊತೆ ನೀವು ನೀರುಳ್ಳಿಯನ್ನು ಹಾಕ್ಕೊಳ್ಬೇಕು. ಅಂದರೆ ಬರೀ ಇದನ್ನೇ ಮಾಡೋದಕ್ಕಿಂತ, ಅಂದರೆ ಇದು ತುಂಬ ಹಾಕುವಾಗೆ ಇಲ್ಲ, ಸ್ವಲ್ಪ ಜಾಸ್ತಿ ಹಾಕಿದರೆ ಕಹಿ ಬರ್ತದಲ್ಲ. ನೋಡಿ, ಇಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಅದಕ್ಕೆ ನೀರುಳ್ಳಿಯನ್ನು ನಾವು ಇದರ ಪ್ರಮಾಣದಷ್ಟೇ ಸೇರಿಸ್ಕೊಳ್ಬೋದು. ನಾನಿಲ್ಲೊಂದು ಚಿಕ್ಕ ಚಿಕ್ಕದು ಎರಡು ನೀರುಳ್ಳಿಯನ್ನು ಸಹ ತಗೊಂಡಿದ್ದೇನೆ. ಇದನ್ನು ಕಟ್ ಮಾಡಿ ಆದ ನಂತರ ಈ ನೀರುಳ್ಳಿಯನ್ನು ಸಹ ಅಷ್ಟೇ ನಾವು ಸಣ್ಣದಾಗಿ ಕಟ್ ಮಾಡ್ಕೊಳ್ವ ಇಟ್ಕೊಳ್ಳುವ. ಹಾಗೆ ನಾನು ಮಾಡೋ ವೀಡಿಯೋಸ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆಲ್ಲ ಶೇರ್ ಮಾಡಿ. ಸಬ್ಸ್ಕ್ರೈಬರ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಕೂಡ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿದರೆ ನಾನು ಹಾಕೋ ರೆಸಿಪಿ ನಿಮಗೆ ಆವಾಗ ನೋಟಿಫಿಕೇಷನಲ್ಲಿ ಬರ್ತದೆ. ನೋಡಿ, ನಾನಿಲ್ಲಿ ಒಂದು ನೀರುಳ್ಳಿ ಕಟ್ ಮಾಡಿ ಆದ ನಂತರ ಒಂದು ಲಿಂಬೆ ಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ತಗೊಂಡಿದ್ದೇನೆ. ಬೇಕಾದ್ರೆ ಒಂದು ಸ್ವಲ್ಪ ಜಾಸ್ತಿನೇ ತಗೊಳ್ಬೋದು. ಅದನ್ನು ನೀರಲ್ಲಿ ನೆನೆಸಿಟ್ಟೆ. ಇದು ಸ್ವಲ್ಪ ಫ್ರೈ ಆಗುವಾಗ ಅದು ಚೆನ್ನಾಗಿ ನೆನೀತದೆ. ಅದಕ್ಕೆ ಒಂದು ಗ್ಯಾಸ್ ಆನ್ ಮಾಡಿಕೊಂಡು ಬಾಣಲೆ ಇಟ್ಕೊಂಡು ನಾನಿಲ್ಲಿ ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪ ಹಾಕಲೇಬೇಕು ಅಂತ ಏನಿಲ್ಲ, ಎಣ್ಣೆ ಸಹ ಆಗ್ತದೆ. ನಾನಿಲ್ಲಿ ತುಪ್ಪದಲ್ಲಿ ಇಲ್ಲಿ ಸಿಪ್ಪೆ ಮತ್ತು ನೀರುಳ್ಳಿಯನ್ನು ಹುರಿತಾ ಇದ್ದೇನೆ. ನೋಡಿ, ಇದೆರಡನ್ನು ಸಮ ಪ್ರಮಾಣ ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ನಾವು ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಅದೇ ತುಪ್ಪನೇ ಆಗಬೇಕು ಅಂತಿಲ್ಲ, ಎಣ್ಣೆ ಸಹ ಹಾಕಿದರೆ ಆಗ್ತದೆ. ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾವು ಇದಕ್ಕೆ ಹುಳಿ, ಉಪ್ಪು, ಖಾರ ಎಲ್ಲ ಹಾಕ್ಕೊಳ್ಬೇಕು. ಇದು ಸ್ವಲ್ಪ ಕಹಿ ಇರೋದ್ರಿಂದ ಒಂದು ಪರಿಮಳ ಚೆನ್ನಾಗಿರ್ತದೆ. ಕಹಿ ಇರೋದ್ರಿಂದ ಇದಕ್ಕೆ ಬೆಲ್ಲ, ಹುಳಿ ಎಲ್ಲ ಚೆನ್ನಾಗಿ ಹಾಕಿದ್ರೇ ಈ ಗೊಜ್ಜು ತುಂಬ ರುಚಿಯಾಗೋದು. ಈಗ ಇದು ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನೇನು ಹುಣಸೆ ಹಣ್ಣು ನೀರಲ್ಲಿ ಹಾಕಿಟ್ಟಿದ್ದೆ, ಅದನ್ನು ಕಿವುಚಿ ಕೂಡ ಇಟ್ಟಿದ್ದೆ, ಅದನ್ನು ಹಾಕ್ಕೊಂಡೆ. ಆನಂತರ ನೋಡಿ ನಾನಿಷ್ಟು ಬೆಲ್ಲ ಹಾಕ್ತಾಯಿದ್ದೇನೆ, ಒಂದು ಅಚ್ಚಿಗಿಂತ ಜಾಸ್ತಿ ಬೆಲ್ಲ ಉಂಟು.
ಅದೇ ಸಿಹಿ ಜಾಸ್ತಿ ಬೇಕಿದಕ್ಕೆ. ನಿಮ್ಗೆ ಇಷ್ಟ ಇದ್ದರೆ ನೀವು ಎಷ್ಟು ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ವಲ್ಪ ಕಮ್ಮಿ ಕೂಡ ಮಾಡ್ಬೋದು. ಬೆಲ್ಲ ಹಾಕ್ಕೊಂಡ ನಂತರ ಇದಕ್ಕೆ ಒಂದು ಕಪ್ಪಷ್ಟು ನೀರು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಈಗ ಒಂದು ಮುಕ್ಕಾಲು ಚಮಚದಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೇನೆ. ಇದನ್ನು ಹಾಕಿದ ನಂತರ ನಾನಿಲ್ಲಿ ಇದಕ್ಕೆ ಖಾರಕ್ಕೆ ಸಾಂಬಾರು ಪುಡಿಯನ್ನು ಹಾಕ್ತಾ ಇದ್ದೇನೆ. ಈ ಸಾಂಬಾರು ಪುಡಿಯ ರೆಸಿಪಿ ನಿಮಗೆ ಬೇಕು ಅಂತಿದ್ದರೆ ನಾನು ಇದರದ್ದು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ. ನೋಡಿ, ನಾನು ಒಂದೂವರೆ ಚಮಚದಷ್ಟು ಸಾಂಬಾರು ಪುಡಿಯನ್ನು ಹಾಕಿದ್ದೇನೆ. ನಿಮ್ಮಲ್ಲಿ ಸಾಂಬಾರು ಪುಡಿ ಇಲ್ಲ ಅಂದರೆ ನೀವು ಅರಶಿನ, ಖಾರ ಪುಡಿ ಮತ್ತು ಜೀರಿಗೆ ಪುಡಿ ಹಾಗೆಲ್ಲ ಸೇರಿಸ್ಕೊಳ್ಬೋದು. ಸ್ವಲ್ಪ ಹಿಂಗೆಲ್ಲ ಹಾಕಬೇಕು ಪರಿಮಳಕ್ಕೆ, ಚೆನ್ನಾಗಾಗ್ತದಾಗ. ಇಲ್ಲಾಂದರೆ ಸಾಂಬಾರು ಪುಡಿ, ಸಾರು ಪುಡಿ ಇದ್ದರೆ ಅದು ಕೂಡ ಚೆನ್ನಾಗಿ ರೆಡಿ ಹಾಕಿದರೆ ರುಚಿ ಆಗ್ತದೆ. ಈ ಇದನ್ನೆಲ್ಲ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಕುದೀತಾ ಉಂಟಲ್ಲ. ಇವಾಗ ಮುಚ್ಚಳ ಮುಚ್ಚಿ ಇದನ್ನು ಒಂದು ಐದು ನಿಮಿಷ ನಾವು ಬೇಯಿಸ್ಕೊಳ್ಬೇಕು. ಸಣ್ಣ ಉರಿಯಲ್ಲಿ ಕೂಡ ಆಗ್ತದೆ. ಸ್ವಲ್ಪ ಜಾಸ್ತಿನೇ ಇದನ್ನು ಕುದಿಸಿ ಡ್ರೈ ಆಗೋ ತನಕ ಈ ರೀತಿ ಬಿಡಬೇಕು. ನೋಡಿ, ನಾನೀಗ ಒಂದು ಐದು ನಿಮಿಷ ಆದಮೇಲೆ ತೆಗೆದು ತೋರಿಸ್ತಿದ್ದೇನೆ ಯಾವ ರೀತಿ ಬಂದಿದೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಾಗ್ತದೆ. ಎಷ್ಟು ಗೊಜ್ಜು ಇದಾಗಿದೆ ನೋಡಿ. ಅಂದರೆ ಹುಳಿ, ಉಪ್ಪು, ಖಾರ ಎಲ್ಲ ಇರ್ತದೆ. ಸಾರು ಪುಡಿಯಲ್ಲಿ ಅರಶಿನ ಎಲ್ಲ ಇರೋದ್ರಿಂದ ನಾನು ಅರಶಿನ ಎಲ್ಲ ಹಾಕಲಿಲ್ಲ ಸಪ್ರೇಟಾಗಿ. ಇದನ್ನು ನಾನು ಈ ಕೆಂಪನ್ನಕ್ಕೆ ಹಾಕಿ ತೋರಿಸ್ತೇನೆ. ಇದನ್ನೇ ನೀವು ಬೆಳ್ತಿಗೆ ಅನ್ನಕ್ಕೆಲ್ಲ ಹಾಕಿ ಗೊಜ್ಜು ಕಲಸಿ ತಿಂದರೆ ಉಂಟಲ್ಲ, ಆಹಾ ಎಂಥ ರುಚಿ ಗೊತ್ತುಂಟ. ಇದೇ ರೀತಿ ನೀವು ಸಹ ಒಂದ್ಸತಿ ಹಣ್ಣು ತಂದಾಗ ಸಿಪ್ಪೆ ಬಿಸಾಡದೆ ಈ ರೀತಿ ಒಮ್ಮೆ ಗೊಜ್ಜನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿರ್ತದೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. Thank you for watching.